ರಾಜಕೀಯ ಹೆಂಗಿದೆ ಅಂದರೆ ಭ್ರಷ್ಟಾಚಾರ, ಹಿಂಸಾಚಾರ, ಅತ್ಯಾಚಾರ. 2,000 ಕೋಟಿ, 5,000 ಕೋಟಿ, 10,000 ಕೋಟಿ ಏನು ಬರಬಾರ್ದು, ಏನು ವಿಚಾರ ಅದು? ಅಂದರೆ ನೀವು ಎಲ್ಲರೂ ಇದನ್ನೇ ಮಾಡಿದ್ದೀರಾ ಏನೋ? ಅಂದರೆ ವಯಸ್ಸು ಇಲ್ಲ, 80 ವಯಸ್ಸು ನಾಚಿಕೆ ಇಲ್ಲ, 60 ವಯಸ್ಸು. ಇದನ್ನೇ ಸೈಕೋಪತ್ ಅನ್ನೋದು, ಪೆಡೋಪಾಲ್ಯ, ಪ್ರೊಡೋಪಾಲ್ಯ, ಪ್ರೋಟೋರಿಸಮ್ ಅಂತಾರೆ. ಸ್ಲಮ್ಮಲ್ಲಿ ಸಣ್ಣ ಸಣ್ಣ ಮನೆಗಳಲ್ಲಿ ಇರೋ ಹೆಣ್ಮಕ್ಳೇ ಇದರಲ್ಲಿ ಬಲಿ ಆಗ್ತಾ ಇದ್ದಾರೆ. ಲಾ ಮೇಕರ್ಸು, ಇವ್ರ ಕೆಳಗಡೆ ಲಾ ಕೀಪರ್ಸು, ಅಂದರೆ ಇವರೇ ಲಾ ಬ್ರೇಕರ್ಸು. ಎಲ್ಲ ಏನು ಮಾಡಿದ್ದಾರೆ ಇವರು? ಹನಿ ಟ್ರ್ಯಾಪಿಂಗ್ ಮಾಡ್ತಾರೆ. ದೇಶದ ಪರಿಸ್ಥಿತಿ ಹೇಗಿದೆ? ದೇಶ ಅಂದರೆ ಮಟ್ಟಿ ಅಲ್ಲ, ಮಣ್ಣಲ್ಲ, ಮನುಷ್ಯರು. ನಮ್ಮ ದೇಶದಲ್ಲಿ 100 ಕೋಟಿ ಜನರಿಗೆ, ಅಂದರೆ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಆದಿವಾಸಿಗಳು, ಕಾರ್ಮಿಕರು, ರೈತರು, ಇವರ ಬಾಳು ಹೆಂಗಿದೆ ಅಂದರೆ ಇವರ ಆದಾಯನೇ ತಿಂಗಳಿಗೆ 5,000, 6,000, 7,000, 8,000, 9,000, 10,000 ಅಷ್ಟೇ ಇದೆ. ಈ ಸಂಬಳದಲ್ಲಿ ಅವರು ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನ ಓದಿಸ್ಬೇಕು, ಊಟ ಮಾಡಬೇಕು, ಮೆಡಿಕಲ್ ನೋಡಬೇಕು. ಕೇಂದ್ರ ಸರ್ಕಾರ ಕನಿಷ್ಠ ವೇತನ ಫಿಕ್ಸ್ ಮಾಡಿದ್ದಾರೆ. ಎಷ್ಟಂದರೆ 176 ರೂಪಾಯಿ. 2019ನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ಅನೂಪ್ ಸತ್ಪತಿ ಕಮಿಟಿ ಒಂದು ಕಮಿಟಿ ಮಾಡಿದರು. ಅವರು 375 ರೂಪಾಯಿ, ಅಂದರೆ ತಿಂಗಳಿಗೆ 9,750 ರೂಪಾಯಿ ಕನಿಷ್ಠ ವೇತನ ಅಂತ ಫಿಕ್ಸ್ ಮಾಡಿದರು. ಆದರೆ ಸರ್ಕಾರ ಅಷ್ಟು ಕೊಡೋಕ್ಕಾಗೋದಿಲ್ಲ, ಅದು ಅಭಿವೃದ್ಧಿಗೆ ತೊಂದರೆ ಕೊಡುತ್ತೆ ಎಂದು ಅದನ್ನು ನಿರಾಕರಣೆ ಮಾಡಿ ಅಜಿತ್ ಮಿಶ್ರಾ ಕಮಿಟಿಯನ್ನು ಈಗ ಅಪಾಯಿಂಟ್ ಮಾಡಿದ್ದಾರೆ. ರಿಪೋರ್ಟ್ ಕೂಡ ಬಂದಿಲ್ಲ. ಇದು ಪರಿಸ್ಥಿತಿ. ರಾಜಕೀಯ ಹೆಂಗಿದೆ ಅಂದರೆ ಭ್ರಷ್ಟಾಚಾರ, ಹಿಂಸಾಚಾರ, ಅತ್ಯಾಚಾರ. ಅದು ಈ ಓಟು ಪಕ್ಷಗಳು ಅಂದರೆ ಓಟಕ್ಕೋಸ್ಕರ ಪಕ್ಷಗಳು ನಡೆಸೋರು ಎಲ್ಲರೂ ಹೆಚ್ಚು ಕಡಿಮೆ ಒಂದೇ ರೀತಿಯಲ್ಲೇ ಇದ್ದಾರೆ. ಅಂದ ಭ್ರಷ್ಟಾಚಾರ ಅಂದರೆ ಎಲ್ಲ ರಾಜಕಾರಣಿಗಳು, ಅದು ಈಗಿನ ಮಂತ್ರಿಗಳು ಇರ್ಬೋದು, ನಿನ್ನೆ ಮಂತ್ರಿಗಳಿರ್ಬೋದು, ಮೊನ್ನೆ ಮಂತ್ರಿಗಳಿರ್ಬೋದು, ಕೋಟ್ಯಾಂತರ ರೂಪಾಯಿ, 2,000 ಕೋಟಿ, 5,000 ಕೋಟಿ, 10,000 ಕೋಟಿ. ಸದಾಶಿವನಗರಲ್ಲಿ ಮನೆ, MG ರಂಗ ರೋಡಲ್ಲಿ ಅಂಗಡಿ, ಬಿಸ್ನೆಸ್ಸು, ರಿಯಲ್ ಎಸ್ಟೇಟು, ಗಣಿ, ಈ ಥರ ಕೋಟ್ಯಾಂತರ ರೂಪಾಯಿ. ಇದು ರಾಜಕಾರಣಿಗಳು ಸಿದ್ಧಾಂತ ಅಂದರೆ ಒಂದು Periyarist, Ambedkarite, Phule, Marxist, Leninist, communist ಇಂಥ ಒಂದು ಸಿದ್ಧಾಂತ ಅಡಿಯಲ್ಲಿ ಕೆಲಸ ಮಾಡೋರು ತನ್ನ ಬದುಕನ್ನೇ ಸ್ಯಾಕ್ರಿಫೈಸ್ ಮಾಡ್ತಾರೆ. ಅವರಿಂಥ ತಪ್ಪುಗಳು ಎಲ್ಲಿ ಮಾಡ್ತಾ ಇಲ್ಲ. ದುಡ್ಡು ರಾಜಕಾರಣ, ಗುಂಪು ರಾಜಕಾರಣ, ಕಂಪ್ನಿ ರಾಜಕಾರಣ, ಅಯೋಗ್ಯತನ ರಾಜಕಾರಣ, ದುಡ್ಡು ಕೊಟ್ಟು ರಾಜಕಾರಣ, ದುಡ್ಡು ಕೊಟ್ಟು ಓಟು ಖರೀದಿ ಮಾಡೋದು, ರೌಡಿಸಮ್ ಮಾಡೋದು, ಅಟ್ಯಾಕ್ ಮಾಡೋದು, ಮರ್ಡರ್ಗಳು ಮಾಡೋದು, ಥ್ರೆಟ್ ಮಾಡೋದು, ಇಂಥವರೇ ಇಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಅಂಥ ರಾಜಕೀಯ ವ್ಯಕ್ತಿಗಳನ್ನೇ ಬೆಂಬಲಿಸಬೇಡ. ಯಾರು ಸಮಾಜ ಸೇವಕರು, ಯಾರು ಸಿದ್ಧಾಂತಕ್ಕೆ ಇದ್ದಾರೆ ಅಂಥದ್ದವ್ರಿಗೆ ನೀವು ಸಪೋರ್ಟ್ ಮಾಡಿ. ಈಗಾಗಲೇ 600 ಜನ ಈಗಿರೋ ಶಾಸಕರು, ಹಳೆ ಶಾಸಕರು, ಈಗ ಸಚಿವರು, ಹಳೆ ಸಚಿವರು ಕೋರ್ಟಲ್ಲಿ ಹೋಗಿ ಇಂಜಂಕ್ಷನ್ ಆರ್ಡರ್ ತಗೊಂಡಿದ್ದಾರೆ. ಏನು, ನನ್ನ ಬಗ್ಗೆ ಯಾವ ವಿಡಿಯೋನು ಮಾಧ್ಯಮಗಳಲ್ಲಿ ಬರಬಾರ್ದು. ಏನು ಬರಬಾರ್ದು? ಏನು ವಿಚಾರ ಅದು? ಅಂದರೆ ನೀವು ಎಲ್ಲರೂ ಇದನ್ನೇ ಮಾಡಿದ್ದೀರಾ ಏನೋ? ನೀವೆಲ್ಲ ಮುನಿರತ್ನಮ್ಮ ಪ್ರಜವಲ್ಲ, ಯಾರು ನೀವು? ಏನಕ್ಕೆ ಅಂದರೆ ವಯಸ್ಸು ಇಲ್ಲ, 80 ವಯಸ್ಸು ನಾಚಿಕೆ ಇಲ್ಲ, 60 ವಯಸ್ಸು. ಅರೆ ಮಗಳ ಹತ್ರ ಹೋಗ್ತೀರಾ, ಮೊಮ್ಮಗಳ ಹತ್ರ ಹೋಗ್ತೀರಾ, ಕಣ್ಣು ಕಾಣಲ್ವೇ ನಿಮಗೆ? ಇದನ್ನೇ ಸೈಕೋಪತ್ ಅನ್ನೋದು, ಪೆಡೋಪಾಲ್ಯ, ಪ್ರೊಡೋಪಾಲ್ಯ, ಪ್ರೋಟೋರಿಸಮ್ ಅಂತಾರೆ. ಅಂದರೆ ಆಪೋಸಿಟ್ನವರು ಒಪ್ಕೊಂಡ್ರೆ ಒಪ್ಕೊಂಡಿಲ್ಲ ಅಂದ್ರೂ ಕೈ ಬಿಡೋದು ಇದೆ. ಇದು ರಾಜಕೀಯ ಸೈಕೋಪತ್ತು. ಪಿಕ್ಚರಲ್ಲಿನೂ ಅದೇ ಆಗ್ತಾ ಇದೆ. ದುಡ್ಡು ಮಾಡಿರೋರು, ದುಡ್ಡು ಇರೋರು, ಇದೇ ಗೇಮು, ಗೇಮ್ ಗೇಮ್ ಗೇಮ್. ಅಂದರೆ ಇದನ್ನು ಹೆಂಗೆ ಫೈಟ್ ಮಾಡೋದು? ಇದರಲ್ಲಿ ಯಾರು ಶ್ರೀಮಂತರ ಮಕ್ಕಳು ಸಿಗೋದಿಲ್ಲ, ಎಲ್ಲ ಬಡವರೇ. ಸ್ಲಮ್ಮಲ್ಲಿ ಸಣ್ಣ ಸಣ್ಣ ಮನೆಗಳಲ್ಲಿ ಇರೋ ಹೆಣ್ಣು ಮಕ್ಕಳೇ ಇದರಲ್ಲಿ ಬಲಿ ಆಗ್ತಾ ಇದ್ದಾರೆ. ವರ್ಕ್ ಸ್ಪಾಟ್ ಕಾಂಟ್ರಾಕ್ಟ್ ಲೇಬರಲ್ಲಿ ಇದೇ ನಡೀತಾ ಇದೆ. ಎಲ್ಲ ಕಡೆ ಸಿನಿಮಾದಲ್ಲಿ ರಂಗದಲ್ಲಿ ಇದು ನಡೀತಾ ಇದೆ. ನಮ್ಮ ದೇಶದಲ್ಲಿ ಮಹಿಳೆಯರು, ಹೆಣ್ಣು ಮಕ್ಕಳು, ಸಹೋದರರು, ಅವ್ರಿಗೆ ಪ್ರೊಟೆಕ್ಷನ್ ಇದಾ ಅಂದರೆ ಪ್ರೊಟೆಕ್ಷನ್ ಇಲ್ಲ ಅಂದೇ ಕಾಣ್ತಾ ಇದೆ. ಬ್ಲಾಕ್ ಮೈಲಿಂಗ್, ಟಾರ್ಚರಿಂಗ್, ಇಂಥ ರಾಜಕೀಯ ಬೇಡವೇ ಬೇಡ, ಇಂಥ ರಾಜಕೀಯ ವ್ಯಕ್ತಿಗಳು ಬೇಡವೇ ಬೇಡ. ಜನರು ಓಟು, ನೋಟು ಕೊಟ್ಟರೆ ಓಟು ಕೊಡಬೇಡಿ. ನೋಟು ಓಟು, ಕರೆನ್ಸಿ ನೋಟಲ್ಲೇ ಓಟು, ಕರೆನ್ಸಿ ನೋಟಕ್ಕೆ ಸೀಟು, ಓಟ್ ಕೊಟ್ಟರೆ ಅವ್ರು ಕೊಡೋದು ಏಟು.
ಚುನಾವಣೆ ಬಂದರೆ ಇವರಿಗೆ ಕೊಡಬೇಕು ಶಾಟು, ಪ್ರತಿ ಕಾಲಲ್ಲಿ ಇರೋದು ಬೂಟು. ಇದು ಪರಿಸ್ಥಿತಿ. ಓಟನ್ನು ಮಾರ್ಕೋಬೇಡಿ. ಯಾರು ಒಳ್ಳೆಯವನು ಯಾರು ಕೆಟ್ಟವನು ತಿಳಿದುಕೊಳ್ಳಿ. ಇಂಥದ್ದವ್ರಿಗೆ ಸಪೋರ್ಟ್ ಮಾಡಬೇಡ, ಇಂಥ ರಾಜಕೀಯ ಪಕ್ಷಗಳು ಬೇಡ ಅಂತ ಕೂಡ ಹೇಳ್ತೀನಿ. ಆ ಸಹೋದರಿಯರು, ಆ ಮಹಿಳೆಯರು, ನಮ್ಮ ಅಕ್ಕ ತಂಗಿಯರು ಎಷ್ಟು ನೋವು ನೊಂದಿರಬೇಕೋ, ಎಷ್ಟು ಕಣ್ಣೀರು ಬಿಟ್ಟಿರಬೇಕು. ಇದು ಕೆಲಸ ಮಾಡಿದ್ದು ಯಾರು? ಲಾ ಮೇಕರ್ಸು. ಅಧಿಕಾರ ದುಷ್ಪ್ರಯೋಗ ಅಂದರೆ ಇಂಥದ್ದೇ ರಾಜಕೀಯ ವ್ಯಕ್ತಿಗಳ. ಇನ್ನೊಂದು ಮಿನಿಸ್ಟ್ರ್ ಇದ್ರು, ಅವ್ರದ್ದು ಪೇಪರಲ್ಲಿ ಬಂತು, ಮೇತಿ ಟ್ರಾನ್ಸ್ಫರ್ಗೆ ಹೋದರೆ ರೇಪ್ ಮಾಡೋ ಮನುಷ್ಯ, ಇದು ಪೇಪರಲ್ಲಿ ಬಂದಿದೆ. ಒಬ್ಬರಿಗೆ ಸಚಿವರು 83 ವಯಸ್ಸು, ಪ್ರಭಾವಿ, ಕೋಟ್ಯಾಂತರ ರೂಪಾಯಿ ದುಡ್ಡು, 83 ವಯಸ್ಸು. ತೋಟದಲ್ಲಿ ಕೆಲಸ ಮಾಡುವನು ಹುಡುಗ, ಅವನ ವಯಸ್ಸು 40, ಅವನ ಮಗಳಿಗೆ ವಯಸ್ಸು 14. ಆ ಹುಡುಗಿನ ಮದುವೆ ಮಾಡಿಕೊಂಡು ಹುಡುಗಿ 14 ವಯಸ್ಸಿದ್ದಾಗ ಮಗುವಾಗಿದೆ. ಇವರು ರಾಜಕೀಯ ವ್ಯಕ್ತಿಗಳು. ಇನ್ನೊಬ್ಬರು ಮಂತ್ರಿ ನರ್ಸಿಗೆ ಕಿಸ್ ಮಾಡೋದು, ಕಿಸ್ಸು ಕಿಸ್ಸು ಪೇಪರಲ್ಲಿ ಬರ್ತಾ ಇದೆ, ಕಿಸ್ಸು. ಸೆಕ್ಸ್ ಸ್ವಾಮಿಯಾರುಗಳು ನೋಡಿದ್ದೀವಿ ನಾವು, ಸ್ವಾಮೀಜಿಗಳು, ಸೆಕ್ಸ್ ಸ್ವಾಮೀಜಿಗಳು. ಚಿತ್ರದುರ್ಗದಲ್ಲಿ ಸೆಕ್ಸ್ ಸ್ವಾಮೀಜಿ ಸೌಜನ್ಯವನ್ನು ಕೊಂದಿದ್ದು ಯಾರು? ಅತ್ಯಾಚಾರ ಮಾಡಿದ್ದು ಯಾರು? ಸೆಕ್ಸ್ ಸ್ವಾಮೀಜಿಗಳು ಹೋಗಿ ಈಗ ಸೆಕ್ಸ್ ರಾಜಕೀಯ ವ್ಯಕ್ತಿಗಳು ಬಂದಿದ್ದಾರೆ. ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಕಳಿಸ್ತಾಳೆ ವಿಚಾರಗಳು, ಕಮಿಷನರ್ ಆಫ್ ಪೊಲೀಸ್ಗೆ ಆನ್ಲೈನಲ್ಲಿ ವಿಚಾರಗಳೆಲ್ಲ ಹೇಳ್ತಾರೆ, ಕೇಸ್ ರಿಜಿಸ್ಟರ್ ಆಗೋದಿಲ್ಲ. ಇದು ನಡೆದಿದ್ದು 2/2/2024. ಆವತ್ತಿಂದ 14/3/2024ರವರೆಗೆ ಎಲ್ಲೆಲ್ಲ ಓಡಾಡಬೇಕು. She runs pillar to post. ಎಲ್ಲ ಮೆಟ್ಲು ಹತ್ತಾರೆ, ವುಮನ್ ಕಮಿಷನ್ಗೆ ಹೋಗ್ತಾರೆ, commissioner of police, president, chief ಜಸ್ಟಿಸ್ಗೆ letter ಕಳಿಸ್ತಾರೆ, ಏನೂ ಆಗೋದಿಲ್ಲ. 14/3/2024ನೇ ಇಸ್ವಿಯಲ್ಲಿ ಕೇಸ್ ರಿಜಿಸ್ಟರ್ ಆಗುತ್ತೆ. ಅದು ಅಲ್ಲೇ ಬಿದ್ದಿರುತ್ತೆ.
ಅಷ್ಟೊಳಗಡೆ ಆಯಮ್ಮ ನೋವು, ಕಣ್ಣೀರು. ಮೊದಲೇ ಸ್ವಲ್ಪ ಕ್ಯಾನ್ಸರ್ ಕಾಯಿಲೆ ಇತ್ತು ಅಂತ ಕಾಣ್ತಾ ಇದೆ. ಅಯ್ಯಮ್ಮ ಸತ್ತೋಗ್ತಾಳೆ, ಅಯ್ಯಮ್ಮ ಸತ್ತೋಗ್ತಾಳೆ. ಅಂದರೆ ಒಂದು ರಾಜಕೀಯ ವ್ಯಕ್ತಿ, ಎಕ್ಸ್ ಚೀಫ್ ಮಿನಿಸ್ಟರ್, ಹಣ, ಅಧಿಕಾರ, ಬಲ ಇರೋರು ಇವ್ರ ಹತ್ರ ಹೋದರೆ ನಮಗೆ ಏನೋ ರಕ್ಷಣೆ ಸಿಗುತ್ತೆ ಎಂದು ಹೋಗಿ ಈ ಪರಿಸ್ಥಿತಿ ಆಗಿದೆ. ಇದು ಎರಡನೇ ವಿಷಯ. ಜಾರ್ಕಿಹೊಳಿ, 26 ವಯಸ್ಸು ಹುಡುಗಿ, ಅವರಿಗೆ 66 ವಯಸ್ಸು. ಇವ್ರಿಗೆ ಅವ್ರಿಗೆ ಇರೋ ಡಿಫರೆನ್ಸು ಕೇವಲ 30 ವರ್ಷ. 30 ವಯಸ್ಸಲ್ಲಿ ಮಗಳಿರ್ತಾರೆ, ಮೊಮ್ಮಗಳು ಕೂಡ ಆಗ್ತಾರೆ 30 ವಯಸ್ಸಲ್ಲಿ. ಏನೋ ಕೆಲಸ ಕೇಳಿ ಹೋದರೆ ಈ ಪೋರ್ನೋಗ್ರಫಿ ಎಲ್ಲ ನೋಡಿರ್ತೀರ. ಬಟ್ಟೆ ಬಿಚ್ಚಿಂದು ಹೇಳಿದ್ದು, ಅವಳು ಬಿಚ್ಚಿದ್ದು, ದುರುಪಯೋಗ ಪಡಿಸ್ಕೊಂಡಿದ್ದು, ಅತ್ಯಾಚಾರ ಮಾಡಿದ್ದು, ಹಿಂಸಾಚಾರ ಮಾಡಿದ್ದು. ಅವರು ಒಂದು ಸಚಿವರೇ. Prajwal Revanna, Prajwal Revanna, ಹಾ, what a wonderful man India has seen. ಏನು ಎಲ್ಲ ತಾಯಿನೂ ಅತ್ಯಾಚಾರ ಮಾಡಿದ್ದಾನೆ, ಮಗಳನ್ನು ಅತ್ಯಾಚಾರ ಮಾಡಿದ್ದಾನೆ, ಥ್ರೆಟ್ ಮಾಡಿದ್ದಾನೆ, ಬ್ಲಾಕ್ ಮೇಲು, ವಿಡಿಯೋಗ್ರಫಿ ರೆಕಾರ್ಡು ಮತ್ತೆ ಕರೆಯೋದು. ಏನು ಒಂದು ಪ್ರಧಾನಮಂತ್ರಿ ಮೊಮ್ಮಗ, ಮುಖ್ಯಮಂತ್ರಿ ಅಣ್ಣನ ಮಗ, ತಾನೇ MP. ಅಲ್ಲಿ ಎಕ್ಸ್ ಪ್ರೈಮ್ ಮಿನಿಸ್ಟ್ರಿಗೆ ಮನೆ ಕೊಟ್ಟರೆ that is a place for pornography. ಪ್ರತಿಯೊಂದು ರೆಕಾರ್ಡಿಂಗು ಎಲ್ಲೋವರೆಗೆ ಬಂತು, ಎಲ್ಲೋವರೆಗೆ ಬಂತು. ಅಂದರೆ 2000 ರೇಪ್, ರೇಪ್, ರೇಪ್. ತಾಯಿಗೆ ಮಗಳು ಕಣ್ಣೀರಲ್ಲಿ ಬರೋದು ಕಾಣುತ್ತೆ. ತಾಯಿಗೆ ಹೇಳ್ತಾಳೆ, ಮನುಷ್ಯ ಪ್ರಭಾವಿ, ಬಲ, ರಾಜಕೀಯ ಬಲ, ಅಧಿಕಾರದ ಬಲ, ಹಣದ ಬಲ, ಎಲ್ಲ ಬಲ ಇರೋ ವ್ಯಕ್ತಿ ಹೊರಗೆ ಬರ್ತಾರೆ. ಅವ್ರ ವಕೀಲರಿಗೆ ಫೋನ್ ಮಾಡ್ತಾರೆ. ಮತ್ತು ತಾಯಿ ಮಗಳು ಮಾತಾಡ್ಕೊಳ್ತಾರೆ. ಇಬ್ಬರು ಕೇಳೋಣ, ನೀವು ರೆಕಾರ್ಡ್ ಮಾಡಿ ಅಂದ್ಕೊಂಡು ತಕ್ಷಣ ಮತ್ತೆ ಮನೆಗೆ ಹೋಗ್ತಾರೆ. ಆಯಮ್ಮ ಕೇಳ್ತಾಳೆ, ನನ್ನ ಮಗಳಿಗೆ ಏನು ಮಾಡಿದ್ರಿ ನೀವು ಅಂತ ಕೇಳ್ತಾಳೆ. ನಾನು ಏನೂ ಮಾಡಿಲ್ಲ ಅಂತಾರೆ. ಏನೂ ಮಾಡಿಲ್ವಾ? ಇಲ್ಲ, ನನ್ನ ಮೊಮ್ಮಗಳ ವಯಸ್ಸು ಅವಳಿಗೆ, ಮತ್ತು ಅವಳು ಶರ್ಟ್ ಒಳಗಡೆ ಕೈ ಬಿಟ್ಟದ್ದು ಯಾಕೆ ಅಂತ ಕೇಳ್ತಾಳೆ. ಇದು ಪೂರ್ತಿ ರೆಕಾರ್ಡ್ ಆಗುತ್ತೆ.
ರೆಕಾರ್ಡ್ ಮಾಡ್ಕೊಳ್ತಾರೆ. ಆ ತಾಯಿ ಮನಸ್ಸು ಹೆಂಗಿರಬೇಕು, ಅವಳ ಕಣ್ಣೆದುರುಗಡೆನೆ ಇಂಥ ಒಂದು ವಿಷಯ, ಇಂಥ ಒಂದು ಘೋರ ವಿಷಯ ಹೆಂಗಿರುತ್ತೆ. ಕಣ್ಣೀರು ಬಿಡ್ತಾಳೆ, ನಿದ್ರೆ ಇಲ್ಲ, ಇಲ್ಲಿ ಹೋಗ್ತಾಳೆ ಅಲ್ಲಿ ಹೋಗ್ತಾಳೆ, ಎಲ್ಲಿ ನ್ಯಾಯ ಸಿಗುತ್ತೆ ಓಡಾಡ್ತಾಳೆ. ಮತ್ತು ತಾಯಿ ಮಗಳು ಪ್ಲ್ಯಾನ್ ಮಾಡಿ ಏನು ರೆಕಾರ್ಡ್ ಮಾಡಿದ್ರೋ ಅದನ್ನು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತಾರೆ. ವಿಷಯ ಹೊರಗೆ ಬಂತು, cat is out, cat is out. ಮತ್ತು ಆ ಪ್ರಭಾವಿ ಎಕ್ಸ್ ಚೀಫ್ ಮಿನಿಸ್ಟರ್ ಇಬ್ಬರು ಚೇಲಾಗಳನ್ನ ಕಳಿಸ್ತಾರೆ ಮಾತುಕತೆಗೆ. ಮನೆಗೆ ಹೋಗ್ತಾರೆ, ಅವ್ರ ಮಕ್ಕಳನ್ನ ಮಾತಾಡಿ ಬನ್ನಿ ಎಂದು ಕರೀತಾರೆ. ಕಾರನ್ನು ಹತ್ತಿಸ್ಕೊಳ್ತಾರೆ, ಕಾರಲ್ಲಿ ಅವ್ರನ್ನ ಪ್ರಯಾಣ ಮಾಡ್ತಾರೆ. ಇಬ್ಬರನ್ನು ಮಕ್ಕಳ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಮಗಳು ತಾಯಿ ಅದನ್ನು ವಿಡಿಯೋಗ್ರಫಿ ಮಾಡ್ತಾರೆ, ವಿಡಿಯೋಗ್ರಫಿ ಆಗುತ್ತೆ. ಮತ್ತೆ ಥ್ರೆಟ್ ಮಾಡಿ ದುಡ್ಡು ಕೊಡೋಕೆ ಬರ್ತಾರೆ, ಥ್ರೆಟ್ ಮಾಡ್ತಾರೆ. ರಾಜಕಾರಣಿಗಳು part time politics, full time business. ಅಂದರೆ ಹಣದಿಂದ ಅಧಿಕಾರ ಬಂತ, ಅಧಿಕಾರದಿಂದ ಹಣ ಬಂತ, ಕೋಳಿಯಿಂದ ಮೊಟ್ಟೆ ಬಂತ, ಮೊಟ್ಟೆಯಿಂದ ಕೋಳಿ ಬಂತ, ಅಧಿಕಾರದಿಂದ ಹಣ, ಅದು ಹಣದಿಂದ ಅಧಿಕಾರ. ಸೊ ಅಧಿಕಾರನ ಇಟ್ಕೊಂಡು ವ್ಯಾಪಾರಗಳು ಮಾಡ್ತಾರೆ. ಪ್ರತಿ ಒಬ್ಬ ಸಚಿವರು, ಶಾಸಕರು, ಪ್ರತಿ ಒಂದು ಅಧಿಕಾರದಲ್ಲಿರುವ ರಾಜಕೀಯ ವ್ಯಕ್ತಿಗಳು ಬಿಸ್ನೆಸ್ ಮಾಡ್ತಾರೆ. There is no politician minus business or trading. So ಎಷ್ಟು ಕಾರ್ಗಳು ಎಲ್ಲ ರೋಲ್ಸ್ ರಾಯ್ಸ್ ಇರುತ್ತೆ, ಆಡಿ ಕಾರ್ ಇರುತ್ತೆ, ಫಾರ್ಚುನರ್ ಕಾರ್ ಇರುತ್ತೆ. ಒಬ್ಬರೊಬ್ಬರಿಗೆ 7 ಕಾರು, 8 ಕಾರು, 8ನೇ ಮಾಡಿಯಲ್ಲಿ ಸ್ವಿಮ್ಮಿಂಗ್ ಪೂಲು, ಮತ್ತು ರೆಸಾರ್ಟು, ಫಾರಮ್ ಹೌಸು, ಸಿಂಗಪೂರಲ್ಲಿ ವ್ಯಾಪಾರ, ಡೆಲ್ಲಿನಲ್ಲಿ ಮನೆ, ಮುಂಬೈ, ಇದು ಎಲ್ರದ್ದು ಗೊತ್ತಿದೆ. ಇದ್ರ ಬಗ್ಗೆ ಜಾಸ್ತಿ ಹೇಳೋದು ಬೇಡ. ಭ್ರಷ್ಟಾಚಾರ ಇಲ್ಲದೆ ಇಷ್ಟು ಆಸ್ತಿಗಳು ಮಾಡೋಕ್ಕೆ ಬರೋದಿಲ್ಲ. ಅಂದರೆ ಫಸ್ಟ್ ಟೈಮ್ MLA ಆದಾಗ 5 ಕೋಟಿ ಇರುತ್ತೆ, ಸೆಕೆಂಡ್ ಟೈಮ್ MLA ಆದಾಗ 500 ಕೋಟಿ ಆಗುತ್ತೆ, ಸಚಿವರಾದರೆ 5,000 ಕೋಟಿ ಆಗುತ್ತೆ, ಇನ್ನು ಚೂಟಿ ಆಗಿದ್ದರೆ ಅದು 50,000 ಕೋಟಿ ಆಗುತ್ತೆ. ಯಾರು, ಹೆಸರು ಏನು ಅದು ಅವಶ್ಯಕತೆ ಇಲ್ಲ. ಆದರೆ ಒಂದು ಲಿಂಕ್ ಏನಂದರೆ ವಿಧಾನಸೌಧ ಎದುರುಗಡೆ ಕೋರ್ಟು ಮತ್ತು ಪರಪ್ಪನ ಅಗ್ರಹಾರ, ಮೂರ್ಗ ಒಂದು ಲಿಂಕ್ ಇರುತ್ತೆ. ಪರಪ್ಪನ ಅಗ್ರಹಾರ ಹೋಗ್ತಾರೆ, ಕೋರ್ಟು ಮೆಟ್ಲು ಹತ್ತಾರೆ, ಬೇಲು ಪಡೀತಾರೆ, ಆಂಟಿಸಿಪೇಟ್ರಿ ಬೇಲ್ ತಗೊಳ್ತಾರೆ, ಆಂಟಿಸಿಪೇಟ್ರಿ ಬೇಲ್ ತಗೊಂಡು ವಿಧಾನಸೌಧಗೆ ಹೋಗ್ತಾರೆ. ಇವರು ಯಾರು? ಲಾ ಮೇಕರ್ಸು. ಇವ್ರ ಕೆಳಗಡೆ ಲಾ ಕೀಪರ್ಸು, ಅಂದರೆ ಇವರೇ ಲಾ ಬ್ರೇಕರ್ಸು.
ಈಗ ಏನೊಂದು ಒಂದು ಶಾಕಿಂಗ್, ಮುನಿರತ್ನ ಮುನಿ ಇದಕ್ಕೆ ಮೇಲೇನೋ ಕೇಸ್ ಇತ್ತು. ಮುನಿರತ್ನ ಕೋಟ್ಯಾಧೀಶರ, ಫಿಲ್ಮ್ ಪ್ರೊಡ್ಯೂಸರು, ಸಚಿವರು, ಶಾಸಕರು ಎಲ್ಲ ಏನು ಮಾಡಿದ್ದಾರೆ ಇವರು? ಹನಿ ಟ್ರ್ಯಾಪಿಂಗ್ ಮಾಡ್ತಾರೆ. ಅಂದರೆ ಹುಡುಗಿರನ್ನ ಇಟ್ಟು ಇವ್ರನ್ನ ಯಾರಾಗಲೂ ವಿರೋಧಿಸಿದ್ರೆ ಹನಿ ಟ್ರಾಪಿಂಗ್, ಆಮೇಲೆ ಏಡ್ಸ್ ಅಟ್ಯಾಕ್ ಮಾಡೋದು, ಮತ್ತೆ ಯಾರಾಗಲೂ ಸಿಕ್ಕಿದ್ರೆ ಪೋರ್ನೋಗ್ರಫಿ, ಕ್ಯಾಮರಾಗಳು ಸೆಟಪ್ ಮಾಡೋದು, ಹುಡುಗಿರನ್ನ ಬಟ್ಟೆ ಬಿಚ್ಚೋದು, ಇದೆಲ್ಲ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಇವರು ರಾಜಕಾರಣಿಗಳ, ಇವರು ನಮ್ಮ ಲಾ ಮೇಕರ್ಸ? ಭಾರಿ ಅಸಹ್ಯ ಇದು. ಅಂದರೆ ಇಷ್ಟಿಗೇನ ಇದು? ಸಚಿವರು ವಿಧಾನಸೌಧದಲ್ಲಿ ಕೂತ್ಕೊಂಡು ಪೋರ್ನೋಗ್ರಫಿ ನೋಡ್ತಾರೆ, ಬ್ಲೂ ಫಿಲ್ಮ್, XXX film ಯಾರು ನೋಡೋದು? MLAಗಳು, ಸಚಿವರು, ರಾಜಕೀಯ ವ್ಯಕ್ತಿಗಳು ವಿಧಾನಸೌಧದಲ್ಲಿ ಕೂತ್ಕೊಂಡು ಬ್ಲೂ ಫಿಲ್ಮ್ ನೋಡಿದ್ದನ್ನೇ ಇಡೀ ಪ್ರಪಂಚ ನೋಡಿತ್ತು. ಅವರು ಮತ್ತೆ ಉಪಮುಖ್ಯಮಂತ್ರಿ ಆಗ್ತಾರೆ, ಮುಖ್ಯಮಂತ್ರಿ ಕೂಡ ಆಗ್ತಾರೆ, ಸಚಿವರು ಆಗ್ತಾರೆ. ಒಂದು ರಿಯಲ್ ಎಸ್ಟೇಟಲ್ಲಿ 500 ಕೋಟಿ 1000 ಕೋಟಿ ಮಾಡ್ತಾರೆ, ಅಥವಾ ಗೆಣಿ ಅದರಲ್ಲಿ ನೂರಾರು ಕೋಟಿ ಸಾವಿರಾರು ಕೋಟಿ ಮಾಡ್ತಾರೆ, ದುಡ್ಡು ಮಾಡ್ತಾರೆ, ದುಡ್ಡು ಕೊಟ್ಟು ಸೀಟ್ ತಗೊಳ್ತಾರೆ. ಈಗ ಬೆಂಗಳೂರಿನಲ್ಲಿ ದುಡ್ಡು ಮಾಡಿರೋರು KGF ಹೋಗ್ತಾರೆ, ಮಾಲೂರು ಹೋಗ್ತಾರೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ, ಅಲ್ಲಿ ಜಾತಿ ಸಂಘಟನೆಗಳ ಜೊತೆ ಸೇರ್ತಾರೆ, ಅಲ್ಲಿರೋ ರೌಡಿಗಳಿಗೆ ದುಡ್ಡು ಕೊಡ್ತಾರೆ, ದೇವಸ್ಥಾನ ಪೂಜೆ ಅಂತಾರೆ, ಚರ್ಚ್ ಪೂಜೆ ಅಂತಾರೆ, ಇದು ಪೂಜೆ ಆ ಪೂಜೆ ಅಂತಾರೆ, ದುಡ್ಡು ಕೊಡ್ತಾರೆ. ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ, ಮದುವೆ ಆದರೆ 5,000, ಆಸ್ಪತ್ರೆಗೆ ಹೋದರೆ 2,000, ಈ ಥರ ಕೊಟ್ಟು ತಲೆ ಕೆಡಿಸ್ತಾರೆ, ಜನರನ್ನು ಕುಣಿಸ್ತಾರೆ, ಜನರಿಗೆ ದುಡ್ಡು ಕೊಟ್ಟು ಕುಡಿದು ಕುಣಿಸ್ತಾರೆ, ಕುಡಿಸ್ತಾರೆ, ಕುಣಿಸ್ತಾರೆ, ಮೋಸ ಮಾಡ್ತಾರೆ. ಇದಕ್ಕೆಲ್ಲ ಕೂಡ ರೌಡಿಗಳು, ದಾದಾಗಳು, ಕೇಡಿಗಳು, ಮೋಸ ಮಾಡೋರು, ವಂಚಕರು, ಇವರೇ ರಾಜಕೀಯ ವ್ಯಕ್ತಿಗಳಾಗಿ ಬರ್ತಾರೆ ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ. ಒಟ್ಟಾರೆ ಮುನಿರತ್ನಂ ಇಂಥದವರಿಗೆ ಅಧಿಕಾರ ಕೊಡ್ತಾರೆ, ಅವ್ರು ಸಚಿವರಾಗ್ತಾರೆ. ಇವ್ರನ್ನ ನಂಬೇಡಿ ಅಂತ ಹೇಳ್ತೀನಿ.